ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಎಲ್ಲರ ಖುಷಿನ ನಶಿಸಲು ಇಡೀ ರೆಸಾರ್ಟ್ ಲೈಟ್ ಹಾರಿಸಿದ್ರು ಅದ್ಯಾರೋ. ಮುಂದೆ what's wrong with this, what's a nonsense ಎಂದು ವಿರಾಜ್ ಕೋಪಗೊಂಡ. ಸಾರಿ ಸರ್ ಎಂದು ಓನರ್ ಚೆಕ್ ಮಾಡಿದ ಅರ್ಧ ಗಂಟೆಗೆ ಪವರ್ ಬಂತು. ಎಲ್ಲರೂ ಸುಧಾರಿಸಿಕೊಳ್ಳುವ ವೇಳೆಗೆ ಅಲ್ಲಿಗೆ ಬರುವ ಸಿರಿ, ವಿರಾಜ್ ಸರ್, ಊಟ ಎಲ್ಲ ತಯಾರಿದೆ, ಮತ್ತೆ ಚೋಟು ಎಲ್ಲಿ ಎಂದಳು. ಎಲ್ಲೇ ಇದ್ದ ಎಂದವನು ಸುತ್ತೆಲ್ಲ ನೋಡ್ದ. ಚೋಟು ಕಾಣಿಸ್ತಿಲ್ಲ. ಚೋಟು ಚೋಟು ಎಂದು ಗಾಬರಿಯಿಂದ ಕೂಗಿದ. ಎಲ್ಲರೂ ತಮ್ಮ ಸುತ್ತಮುತ್ತ ನೋಡ್ಕೊಂಡ್ರು. ಚೋಟು ಎಲ್ಲೂ ಕಾಣಿಸ್ಲೇ ಇಲ್ಲ. ಅಷ್ಟರಲ್ಲಿ ಓಡೋಡಿ ಬರುವ ವಿದ್ಯುತ್, ಬಾಬಾ ಬಾಬಾ ಚೋಟು ಚೋಟು ಅಲ್ಲಿ ಎಂದ. ಎಲ್ಲರೂ ಗಾಬರಿಯಿಂದ ಅವನತ್ತ ನೋಡಿದ್ರು. ವಿದ್ಯುತ್ ಬಾಯಿಂದ ರಕ್ತ ಬರ್ತಾ ಇತ್ತು. ಯಾರೋ ಹೊಡೆದ ಹಾಗಿತ್ತು. ವಿದ್ಯುತ್, ಏನೋ ಆಯಿತು, ಏನಿದು ರಕ್ತ ಎಂದು ಸಿರಿ ಕಂಗಾಲಾಗಿ ಕೇಳುವಾಗ, ಡ್ಯೂಡ್ are you okay ಎಂದು ಪರಿ ತನ್ನ ದುಪ್ಪಟ್ಟ ಬಳಸಿ ರಕ್ತ ಒರೆಸಿದ್ಲು. ಬಾಬಾ, ಯಾರೋ ನಮ್ಮ ಚೋಟುನ ಕಿಡ್ನಾಪ್ ಮಾಡಿದ್ದಾರೆ ಬಾಬಾ ಎಂದ ದಿಗಿಲಾಗಿ. ಯಾರು? ನೀನು ನೋಡಿದ್ಯಾ? ಯಾರವರು ಅಂತ ನೋಡಿದ್ಯಾ? ಏನು ನೋಡಿದೆ? ಯಾರಿರ್ಬೋದು ಅವರು? Tell me, tell me something ಎಂದು ವಿರಾಜ್ ಕೋಪಗೊಳ್ಳುವಾಗ, ವಿರಾಜ್ ನೀವು ಟೆನ್ಷನ್ ತಗೊಳ್ಬಾರ್ದು, ನಿಮಗೆ ಆಪ್ರೇಷನ್ ಆಗಿದೆ, ನೀವು ಈ ಸಮಯದಲ್ಲೇ ಬಿ ಪಿ ನೋಡ್ಕೋಬೇಕು, ಟೆನ್ಷನ್ ಆಗಬೇಡಿ ಎಂದು ಅಲ್ಲಿಗೆ ಬಂದಿದ್ದ ವೈದ್ಯರು ಹೇಳುವುದು ಕೇಳ್ತಾ, ಅಲ್ಲಿ ಕಾಣೆ ಆಗಿರೋದು ನಿಮ್ಮ ಅಪ್ಪನ ಮಗ ಅಲ್ಲ, ನನ್ನ ಮಗ. ಟೆನ್ಷನ್ ಆಗದೆ ಕೂಲಾಗಿ ತಗೊಳ್ಳೋಕೆ ನನ್ನ ಮಗ ಟ್ರಿಪ್ಗೆ ಹೋಗಿಲ್ಲ, ಕಾಣೆ ಆಗಿದ್ದಾನೆ ಎಂದು ರೇಗಾಡುವಾಗ, ಬಾವಾ ಯಾವುದೋ ಜೀಪ್ ರೀತಿ ಕಾರು, ನನ್ನ ಫೋಟೋ ತಗೊಂಡೆ, ಇದೇ ಕಾರ್ ನಂಬರ್ ಎಂದು ಮೊಬೈಲ್ ತೆರೆದು ಕಾರ್ ನಂಬರ್ ಪ್ಲೇಟ್ ತೋರಿಸಲು ಅದನ್ನು ಗಮನಿಸುವ ವಿರಾಜ್, ಯಾರಿದು? ನನ್ನ ಮಗನನ್ನು ಟಾರ್ಗೆಟ್ ಮಾಡೋಕ್ಕೆ ಇನ್ನೂ ಯಾರು ಉಳಿದಿದ್ದಾರೆ ನನ್ನ ಶತ್ರುವಾಗಿ ಎಂದು ಜೋರಾಗಿ ಕಿರುಚಿದ. ವಿರಾಜ್ ಸರ್ ಪ್ಲೀಸ್ ಕೂಗಾಡಬೇಡಿ, ಟೆನ್ಷನ್ ಆಗಬೇಡಿ ಎಂದು ಸಿರಿ ಕಣ್ಣು ತುಂಬಿಕೊಳ್ಳುವಾಗ, ನೈರಾ ಈ ನಂಬರ್ನ ನಿನ್ನ ಡ್ಯಾಡ್ಗೆ ಕಳಿಸು, ಬೇಗ ಜೀಪ್ನ ಹಿಡಿಯೋಕೆ ಹೇಳು, ಬೇಗ ಟ್ರ್ಯಾಕ್ ಮಾಡೋಕೆ ಹೇಳು ಎಂದು ಅರಚಿದ ಲಂಕಾಧಿಪತಿ. ಅವನಿಗೆ ಮಗನ ಕಾಣೆ ಸಹಿಸೋಕೆ ಆಗ್ತಿಲ್ಲ. ಹೋಗಿ ವಿರಾಜ್ ಎಂದು ನೈರಾ ಇನ್ನೇನು ಅವಳ ಅಪ್ಪನ ಬಳಿ ಕಾಲ್ ಮಾಡಬೇಕು ಅಷ್ಟರಲ್ಲಿ ವಿರಾಜ್ ಬಳಿ ದಿಗಂತ್ ಮೊಬೈಲ್ ಹಿಡಿದು ಬಂದನು. ಬಾಸ್, ಯಾರೋ ನಿಮ್ಮ ಜೊತೆಗೆ ಮಾತಾಡಬೇಕಂತೆ ಎಂದು. ಯಾರು ಎಂದು ಮೊಬೈಲ್ ಕಿತ್ಕೊಂಡ. ಹಲೋ ಎಂದಾಗ ಆ ಕಡೆಯಿಂದ ಜೋರಾದ ನಗು. ಆ ನಗು ಕೇಳಿಯೇ ವಿರಾಜ್ಗೆ ಇದು ಕಿಡ್ನಾಪರ್ ಕಾಲ್ ಎಂದು ತಿಳಿಯಿತು. ಹೇ, ಎಲ್ಲೋ ನನ್ನ ಮಗ ಎಂದ ಹಲ್ಲು ಕಡಿಯುತ್ತಾ. ಓ, ಅಷ್ಟು ಬೇಗ ನಾನೇ ಕಾಲ್ ಮಾಡಿದ್ದೀನಿ ಅಂತ ಹೇಗೆ ಗೊತ್ತಾಯಿತು ವಿರಾಜ್ ಸಿಂಹಾದ್ರಿ ಎಂದನು ಕಿಡ್ನಾಪರ್. ನಿನ್ನ ಕರ್ಕಶ ನಗು ಹೇಳ್ತಿದೆ ನೀನೇ ನನ್ನ ಮಗನನ್ನ ಕಿಡ್ನಾಪ್ ಮಾಡಿದ್ಯಾ ಅಂತ. ನೋಡು, ಹೇಗೆ ಕರ್ಕೊಂಡು ಹೋದ್ಯೋ ಹಾಗೆ ಕರ್ಕೊಂಡು ಬಂದುಬಿಡು ನನ್ನ ಚೋಟುನ, ಅಕಸ್ಮಾತ್ ಏನಾದರೂ ಎಂದು ವಿರಾಜ್ ಹೇಳ್ತಿದ್ರೆ, ನೀನು ನನ್ನ ಬಿಡದೆ ಇದ್ರೆ ಪಪ್ಪನೇ ಬರ್ತಾರೆ, ಅವರೇನಾದರೂ ಬಂದರೆ ನಿನ್ನ ಡಮಾಲ್ ಡುಮಿಲ್ ಮಾಡ್ತಾರೆ ಎಂದು ಬೆದರಿಕೆ ಹಾಕ್ತಿದ್ದ ಚೋಟು ಧ್ವನಿ ಕೇಳಿತು ವಿರಾಜ್ಗೆ. ಮಗನು ಸೇಫ್ ಆಗಿರುವುದು ತಿಳಿಯಿತು. ಓಯ್ ಚೋಟ ಪ್ಯಾಕ್, ಬಾಯಿ ಮುಚ್ಕೊಂಡು ನಿಂತ್ಕೊ. ನಿನ್ನ ಪಪ್ಪ ಬರೋಕೆ ಗೂಗಲ್ ಮ್ಯಾಪ್ ನೀನಿರೋ ಜಾಗ ಯಾವುದು ಅಂತ ಹೇಳೋದಿಲ್ಲ. ನಿನ್ನ ಪಪ್ಪ ಏನು ಹೀರೋ ಅಲ್ಲ, ನಿನ್ನ ವಾಯ್ಸ್ ಕೇಳಿದ ಕೂಡಲೇ ಬಂದು ಬಿಡೋಕೆ. ಸುಮ್ಮನೆ ನಿಂತ್ಕೋ ಎಂದು ಆವಾಜ್ ಹಾಕ್ತಿರುವಾಗ, ನನ್ನ ಪಪ್ಪ ಹೀರೋ ಅಲ್ಲ, ಸೂಪರ್ ಹೀರೋ. ಯಾಕೆ ಪಪ್ಪನ ಕೈಯಲ್ಲಿ ಒಂದ್ಸತಿ ಗೂಸ ತಿಂದಿದ್ದು ಮರ್ತೋಯ್ತಾ ಎಂದು ಚೋಟು ಮಾತಾಡೋದು ಸೂಕ್ಷ್ಮವಾಗಿ ಕೇಳಿಸಿಕೊಂಡ ವಿರಾಜ್, ರಾಮದೇವ್, ನನ್ನ ಮಗನ ಕಣ್ಣಲ್ಲಿ ಒಂದು ಡ್ರಾಪ್ ನೀರು ಬಂದರೂ ನಿನ್ನ ಬಾಡಿಯಲ್ಲಿ ಒಂದು ತೊಟ್ಟು ರಕ್ತ ಉಳಿಸಲ್ಲ ಈ ಲಂಕಾಧಿಪತಿ ಎಂದು ಆವಾಜ್ ಹಾಕಿದ್ದ. ಅವನ ಆವಾಜ್ ಕೇಳಿಯೇ ರಾಮದೇವ್ಗೆ ಎದೆ ಜಲ್ಲೆಂದಿತ್ತು. ಆದರೂ ಬಿಟ್ಕೊಡದ ಪೌರುಷ ತೋರಿಸ್ತಾ, ಪರವಾಗಿಲ್ವೇ, ಒಳ್ಳೆ ಗೆಸ್ ಮಾಡಿದ್ಯಾ ವಿರಾಜ್ ಸಿಂಹಾದ್ರಿ. ಹೌದು, ನಾನೇ ರಾಮದೇವ್. ಅವತ್ತು ನನ್ನ ಹೊಡೆದು ಬಡ್ದು ಪೊಲೀಸರಿಗೆ ಹಿಡ್ಕೊಟ್ಟೆ ಅಲ್ವಾ, ನಾನು ಈಚೆ ಬಂದೆ. ಹಾಗೆ ನೀನು ನಿನ್ನ ಮಗನ ಹುಟ್ಟು ಹಬ್ಬ ಆಚರಿಸೋದು ತಿಳ್ಕೊಂಡೆ. ಇವನ ಹುಟ್ಟು ಹಬ್ಬದ ದಿವಸನೇ ಇವನ Death Day ಮಾಡಿದ್ರೆ ಹೇಗೆ ಅಂತ ಆಲೋಚನೆ ಮಾಡಿದೆ. ಅದಕ್ಕೆ ಅವನನ್ನು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಬಂದೆ ಎಂದನು ರಾಮದೇವ್. ಇವನು ನೆನಪಿದಾನೆ ಅಲ್ವಾ, ಸಿರಿಗೆ ಮುಂಬೈನಲ್ಲಿ ಕೆಲಸ ಕೊಟ್ಟಿದ್ದವನು. ಆಮೇಲೆ ಚೋಟು ತಂಟೆಗೆ ಹೋಗಿ ವಿರಾಜ್ ಕೈಯಲ್ಲಿ ಶಾಸ್ತಿ ಮಾಡಿಕೊಂಡು ಕಂಬಿ ಹಿಡ್ದವನು. ಈಗ ಸೇಡಿನ ಮೇರೆಗೆ ಬಂದಿದ್ದಾನೆ. ಹೇ, ನನ್ನ ಮಗನ ಮೈ ಮುಟ್ಟೋ ಆಲೋಚನೆ ಮಾಡಿದ್ಯೋ, ಈ ಸಲ ಕೈನ ನಾಯಿಗೋ ನರಿಗೋ ಹಾಕ್ತೀನಿ ಮಗನೇ ಎಂದ ಲಂಕಾಧಿಪತಿ. ನನ್ನ ಕೈ ಕಾಲನ ನಾಯಿಗೋ ನರಿಗೋ ಹಾಕಿ ಬಂದೆ. ಕಡೆದಾಗಿ ನಿನ್ನ ಮಗನಿಗೆ ಏನಾದರೂ ಹೇಳೋ ಹಾಗಿದ್ರೆ ಹೇಳ್ಬಿಡು. ಆಮೇಲೆ ನಿನ್ನ ಮಗನ ದೇಹವೇ ಯಾವುದಾದ್ರೂ ನಾಯಿಗೆ ಊಟ ಆದರೂ ಆಗಬಹುದು ಎಂದು ಜೋರಾಗಿ ನಗುವಾಗ ರಾಮದೇವ್ ಎಂದು ಅರಚಿದ್ದ ವಿರಾಜ್. ಕೂಲ್ ವಿರಾಜ್, ಹೇಳು, ನಿನ್ನ ಮಗನಿಗೆ ಏನಾದರೂ ಹೇಳೋ ಹಾಗಿದ್ರೆ ಬೇಗ ಹೇಳು, ಕಡೆಯ ಮಾತು ಎನ್ನಲು, ಚೋಟು, ಪಪ್ಪನ ಮಾತು ಕೇಳಿಸ್ತಿದ್ಯಾ ಎಂದ ವಿರಾಜ್. ಪಪ್ಪ ಕೇಳಿಸ್ತಿದೆ, ಈ ಮೆಂಟಲ್ ಅಂಕಲ್ಗೆ ಊಟ ಜಾಸ್ತಿ ಆಗಿದೆ ಅನ್ಸುತ್ತೆ, ಬೇಗ ಬಂದು ಕರಗಿಸಿ ಎಂದ ಚೋಟು. ಮೊದಲೇ ಕೇಳಬೇಕಾ, ಅವನು ಪಪ್ಪನ ಅಚ್ಚು ಜೆರಾಕ್ಸ್. ಕರಗಿಸ್ತೀನಿ ಬಂಗಾರ, ಈಗ ನಾನು ಹೇಳೋದು ಕೇಳಿಸ್ಕೊ. ನಿನ್ನ ಕಟ್ಟಾಕಿದ್ದಾರಾ ಇಲ್ಲ ಯಾರಾದರೂ ಹಿಡ್ಕೊಂಡಿದ್ದಾರಾ ಎಂದು ವಿರಾಜ್ ಕೇಳಲು, ಇದ್ಯಾವುದು ಗಡ್ಡ ಅಂಕಲ್ ನನ್ನ ಬಾಯಿ ಕಟ್ಟಿ ಎತ್ತಾಕೊಂಡು ಬಂದರು. ಪಪ್ಪ ಈಗ ಬಾಯಿ ಕಟ್ಟಿದ್ದ ಬಟ್ಟೆ ತೆಗ್ದಿದ್ದಾರೆ, ಆದರೆ ನನ್ನ ಕೈ ಹಿಡ್ಕೊಂಡಿದ್ದಾರೆ, ತುಂಬ ಪೇನ್ ಆಗ್ತಿದೆ ಪಪ್ಪ ಎಂದ. ಆ ಮಾತು ಕೇಳಿ ವಿರಾಜ್ ಕಣ್ಣಲ್ಲಿ ಆವೇಶ ಹೆಚ್ಚಿತು. ಚೋಟು, ಸ್ಕೂಲ್ನಲ್ಲಿ ಸ್ಪೋರ್ಟ್ಸ್ಗೆ ಸೇರ್ತಿದ್ದ ಎಂದ ಪಪ್ಪನಿಗೆ. ಎಸ್ ಪಪ್ಪ ಎಂದ. ಚೋಟು, ಈಗ ಅಲ್ಲಿರೋರೆಲ್ಲ ನಿನ್ನ ಕಾಂಪಿಟೇಟರ್ಸ್. ಚೋಟ ರಾವಣ್ಣೆ ವಿನ್ ಆಗಬೇಕು, ಪಪ್ಪ ಬರ್ತಾ ಇದ್ದಾರೆ, ಪ್ರತಿ ಸಲ ಕಪ್ ನಮ್ಮದೇ ಎಂದು ವಿರಾಜ್ ಹೇಳುವಾಗಲೇ, ಏನು ಡೈಲಾಗ್ ಹೇಳ್ತೀಯೋ, ಬರ್ತಾನೆ ಇರು ಎಂದು ಕರೆ ಕಟ್ ಮಾಡಿದ ರಾಮದೇವ್ ಕಿವಿಗೆ ಅಯ್ಯಪ್ಪ ಎಂದು ಚೀರಿದ ಅವನ ಆಳಿನ ಧ್ವನಿ ಕೇಳಿಸ್ತು. ಏನಾಯಿತು ಎಂದು ನೋಡಲು ಚೋಟು ಅದಾಗಲೇ ತನ್ನ ಚೂಪಾದ ಹಲ್ಲಿನಿಂದ ಅವನ ಕೈ ಹಿಡಿದಿದ್ದವನ ಕೈಗಳನ್ನು ಕಚ್ಚಿ ಓಡಿದ್ದ. ಹೇ ಗೂಬೆಗಳ, ಆ ಇಲಿ ಮರಿನ ಹಿಡೀರಿ ಎಂದು ರಾಮದೇವ್ ಹೇಳಲು, ಓಯ್ ಬ್ಯಾಡ್ ಅಂಕಲ್, ನಾನು ಇಲಿ ಮರಿ ಅಲ್ಲ, ಸಿಂಹದ ಮರಿ ಎಂದು ಸಿಂಹದ ರೀತಿ ಗರ್ಜಿಸಿ, ನಾನು ಆಗ್ಲೇ ಕಚ್ಚಿ ಓಡೋಗ್ತಿದ್ದೆ, ಆದರೂ ಓಡೋಗ್ಲಿಲ್ಲ, ಯಾಕಂದರೆ ಪಪ್ಪಂಗೆ ಕಾಲ್ ಮಾಡ್ತೀರಾ, ನಾನು ಪಪ್ಪಂಗೆ ನೀವು ಯಾರು ಅಂತ ಹೇಳಬೇಕು ಅಂತ ವೇಟ್ ಮಾಡ್ತಿದ್ದೆ, ಪಪ್ಪಂಗೆ ಇಷ್ಟೊತ್ತಿಗೆ ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗಿರುತ್ತೆ, ನಿಮ್ಮನ್ನು ಡಿಶುಮ್ ಡಿಶುಮ್ ಮಾಡೋಕ್ಕೆ ಬರ್ತಾರೆ ಎಂದವನೇ ಅವನು ಕರ್ಕೊಂಡು ಬಂದಿದ್ದ ಅದ್ಯಾವುದೋ ಕಟ್ಟಡದ ಒಳಗಡೆಯೇ ಜೂಟಾಟ ಆಡಿಸಿದ್ದ. ಹೇ, ಏನ್ರೋ ನೋಡ್ತಾ ಇದ್ರ, ಹೋಗಿ ಆ ಮರಿ ಸಿಂಹಕ್ಕೆ ಬಲೆ ಹಾಕಿ ಹಿಡೀರಿ ಎಂದನು ರಾಮದೇವ್. ಪುಟಾಣಿಯ ಹಿಂದೆ ಓಡಿದರು ಆ ಕಟುಕರು. ನಾಯರಾ, ನಂಬರ್ ಟ್ರ್ಯಾಕ್ ಆಯ್ತಾ, ಲೊಕೇಶನ್ ಗೊತ್ತಾಯ್ತಾ ಎಂದಾಗ, ಎಸ್ ವಿರಾಜ್, ಇದು ಜಾಸ್ತಿ ದೂರ ಏನಿಲ್ಲ, ಯಾವುದೋ ಆರ್ ವಿ ಬಿಲ್ಡರ್ಸ್ ಕಡೆಯಿಂದ ನಡೀತಿರೋ ಕನ್ಸ್ಟ್ರಕ್ಷನ್ ಜಾಗ ಎಂದಳು. ಶೋಮಿ ಎಂದು ಲೊಕೇಶನ್ ನೋಡಿದವನು, ಇವತ್ತು ನಿನ್ನ ತಿಥಿ ಕಣೋ ಎಂದು ದವಡೆ ಬಿಗಿ ಹಿಡಿದು ಹೋಗುವಾಗ, ವಿರಾಜ್ ಇರು, ನಾನು ಬರ್ತೀನಿ ಎಂದು ಧನುಷ್ ಮತ್ತು ರಜತ್ ಕೂಡ ಜೊತೆಯಾದರು. ವಿದ್ಯುತ್ಗೆ ಅಲ್ಲೇ ಬಂದಿದ್ದ ಡಾಕ್ಟರ್ ಫಸ್ಟ್ ಏಡ್ ಮಾಡಿದ್ರು. ಸಿರಿ ಕೂಡ ನಿಲ್ಲಲಾಗದೆ ರಮ್ಯಾ ನಡಿಯ ಹೋಗೋಣ ಎಂದು ಪೀಡಿಸಲು ಅವಳು ಕರ್ಕೊಂಡು ನಡೆದಳು. ಅವನನ್ನೇ ಹುಡುಕಿ ಬರುವ ಕಳ್ಳನೊಬ್ಬನಿಗೆ ಕಾಣದ ಹಾಗೆ ಯಾವುದೋ ಕಟ್ಟುತ್ತಿದ್ದ ಮೆಟ್ಟಲುಗಳ ಕೆಳಗೆ ಅಡಗಿದ್ದ ಚೋಟು. ಎಲ್ಲಿಗೋ ಹೋದೆ ಚೋಟು, ಬಂದ್ಬಿಡು ಈಚೆ, ಆಮೇಲೆ ನಿನ್ನ ಇಲ್ಲೇ ಕೂಡಾಕಿ ನಾವು ಹೋಗ್ತೀವಿ ಎಂದು ಆತ ಹೆದರಿಸ್ತಿದ್ರು. ಕೂತಲ್ಲೇ ಆಲೋಚಿಸುವ ಚೋಟು ಉಪಾಯ ಮಾಡಿ, ಅಂಕಲ್ ನನ್ನ ಹುಡುಕ್ತಾ ಇದ್ದೀರಾ ಎಂದು ಕರೆದ. ಅವನು ಕೂಗಿದ ಕಡೆಗೆ ನೋಡಿದನು ಕಳ್ಳನು. ಇಲ್ಲಿದೆಯಾ ಜಾಣ ಮರಿ ಅಲ್ವಾ, ಬಾ ಕಂದ, ನಾನು ನಿನ್ನ ಪಪ್ಪನ ಬಳಿ ಕರ್ಕೊಂಡು ಹೋಗ್ತೀನಿ ಎಂದು ಏಮಾರಿಸಲು ನೋಡಿದರೆ, ಪಪ್ಪ ಪಕ್ಕ ಪಕ್ಕ ಪಪ್ಪನ ಹತ್ರ ಕರ್ಕೊಂಡು ಹೋಗ್ತೀರಾ ಅಂಕಲ್ ಎಂದು ಅಮಾಯಕನಂತೆ ಕೇಳುತ್ತಾನೆ ಚೋಟು. ಹೌದು ಚೋಟು ಎಂದು ಕೈ ಚಾಚಲು, ಓಕೆ ಅಂಕಲ್ ಎಂದು ಕೈ ಕೊಟ್ಟು ಆತ ಇನ್ನೇನು ಚೋಟು ಕೈನ ಹಿಡ್ಕೊಳ್ಬೇಕು, ಪಪ್ಪ ಬಂದು ಬಿಟ್ರಾ ಎಂದ. ಆ ಕಳ್ಳ ಹೌದೆನ್ನುವಂತೆ ಹಿಂತಿರುಗಿ ಅಲ್ಲಿ ವಿರಾಜ್ ಇಲ್ಲದೇ ಇರೋದು ನೋಡಿ, ಅಲ್ಲಿಲ್ವಲ್ಲ ನಿನ್ನ ಪಪ್ಪ ಎಂದು ಚೋಟು ಕಡೆ ನೋಡುವಷ್ಟರಲ್ಲಿ ಚೋಟು ಗಾಯಬಾಗಿದ್ದ. ಎಲ್ಲ ಇವನ ಕಿಲಾಡಿದ್ದಾನೆ ಎಂದು ಅವನು ಮತ್ತೆ ಹುಡುಕೋಕೆ ಶುರು ಮಾಡಿದ. ಒಟ್ಟಾರೆ ಹತ್ತು ಫ್ಲೋರ್ ಇದ್ದ ಬಿಲ್ಡಿಂಗ್ ಅದು. ಚೋಟು ಒಂಬತ್ತನೇ ಫ್ಲೋರ್ಗೆ ಬರುವಾಗ ಒಬ್ಬ ಕಿರಾತಕ ಅಡ್ಡ ಹಾಕಿ, ಈಗ ನೀನು ಎಲ್ಲಿಗೂ ಓಡಲು ಆಗಲ್ಲ, ನೀನು ಸಿಕ್ಬಿದ್ದೆ ಎನ್ನುವಾಗ, ಈಗ ಏನಪ್ಪ ಮಾಡೋದು ಎಂದು ಗಲ್ಲದ ಮೇಲೆ ಬೆರಳಿಡಿಸುವ ಚೋಟು, ಅವನ ಪಕ್ಕ ಇದ್ದ ಸಿಮೆಂಟ್ ಮೂಟೆ ನೋಡ್ತಾನೆ. ಬೇಡ ಅಂಕಲ್, ನನ್ನ ಬಿಟ್ಬಿಡಿ, ನಾನು ಇನ್ನೂ ಚೋಟು ಅಲ್ವಾ ಎಂದು ಕೇಳ್ತಾ ಹೇಳ್ತಾ ತನ್ನ ಪುಟ್ಟ ಕೈಗಳಲ್ಲಿ ಸಿಮೆಂಟ್ ಎತ್ಕೊಂಡು ಇನ್ನೇನು ಆ ಕಿರಾತಕ ಚೋಟುನ ಹಿಡಿಯಲು ಬರಬೇಕು. ಅವನ ಕಣ್ಗಳಿಗೆ ಸಿಮೆಂಟ್ ಹಾಕಿ ಓಡಿದ್ದ. ಆತ ಉರಿ ಉರಿ ಎಂದು ಅಲ್ಲೇ ಬಿದ್ದುಬಿಟ್ಟ. ಸ್ವಲ್ಪ ಬೇಗ ಗಾಡಿ ಓಡಿಸು ದಿಗಂತ್, ಎತ್ತಿನ ಗಾಡಿ ರೀತಿ ಓಡಿಸಿದ್ರೆ ನಾವು ನಾಳೆ ಹೋಗ್ತೀವಿ ಎಂದು ರೇಗಾಡ್ತಿದ್ದ ವಿರಾಜ್. ಆಯಿತು ಬಾಸ್ ಎಂದು ಮತ್ತೆ ಸ್ಪೀಡ್ ಹೆಚ್ಚಿದ್ದ ದಿಗಂತ್. ವಿರಾಜ್, ಏನೂ ಆಗೋದಿಲ್ಲ, ಚೋಟು ತುಂಬ ಬುದ್ಧಿವಂತ, ನಿನ್ನಂಗೆ ಅವನು ಪ್ಲ್ಯಾನ್ ಮಾಡಿ ಏಮಾರಿಸ್ತಾನೆ, ನಾವು ಬೇಗ ಹೋಗ್ತಾ ಇದ್ದೀವಿ ಎಂದು ಧೈರ್ಯ ತುಂಬಿದ ಧನುಷ್. ಹಾಗಂತ ಇಲ್ಲೇ ಇದ್ದು ಇನ್ನೂ ಲೇಟ್ ಮಾಡೋಣವಾ ಎಂದ. ರಜತ್ ಧನುಷ್ಗೆ ಕಣ್ಣಲ್ಲೇ ಸುಮ್ಮನಿರು ಎಂದನು. ಚೋಟು ತಲೆಗೀರುತ್ತಾ, ಹೆಂಗಪ್ಪ ಹೋಗೋದು, ನನಗೆ ಯಾವ ದಾರಿ ಕಡೆ ಹೋಗಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಎಂದು ಸುತ್ತ ನೋಡುವಾಗ ಹಿಂದಿನಿಂದ ಓರ್ವ ಸಿಕ್ಕುಬಿಟ್ಟೆ ಎಂದು ಚೋಟುನ ಎತ್ಕೊಂಡು, ಬಾಸ್ ಇಲ್ಲೇ ಇದ್ದಾನೆ, ಬನ್ನಿ ಬನ್ನಿ ಎಂದು ಕಿರುಚುವಾಗ, ಹೇ ಡೆವಿಲ್ ಅಂಕಲ್ ಬಿಡು ನನ್ನ ಎಂದು ಒದ್ದಾಡಿ ಮೆತ್ತಗೆ ಅತ್ತಿತ್ತ ನೋಡಿದ ಚೋಟು ಅಲ್ಲೇ ಇದ್ದ ನೀರಿನ ಪೈಪ್ ಹಿಡಿದು ಫೋರ್ಸಾಗಿ ಬರ್ತಿದ್ದ ನೀರನ್ನು ಆ ಕಳ್ಳನ ಮುಖಕ್ಕೆ ಬಿಟ್ಬಿಟ್ಟಿದ್ದ. ಅವನು ನೀರಿನ ರಭಸದ ನಡುವೆ ಚೋಟುನ ಬಿಟ್ಟು ಬಚಾವಾಗಲು ನೋಡುವಾಗ ಚೋಟು ಮತ್ತೆ ಓಡಿದನು. ಹೀಗೆ ಎಲ್ಲರ ಕಣ್ಣು ತಪ್ಪಿಸಿ ಓಡುತ್ತಾ ಓಡುತ್ತಾ ಚೋಟು ಐದನೇ ಫ್ಲೋರ್ಗೆ ಬಂದಾಗ ಅಲ್ಲಿದ್ದ ಬೊಂಬುಗಳು ಕಾಲಿಗೆ ಸಿಕ್ಕಿ ಎಡವಿ ಬಿದ್ದುಬಿಟ್ಟಿದ್ದ. ಬಿದ್ದವನ ಮುಂದೆ ಬಂದು ಪುಟಾಣಿಯ ಶರ್ಟ್ ಹಿಡಿದು ಮೇಲೆ ಬಿಸಿ, ಪರವಾಗಿಲ್ಲ ಕಣೋ, ನೀನು ಇಲಿ ಮರಿ ಅಲ್ಲ, ಸಿಂಹದ ಮರಿನೇ, ಆದರೆ ಇಂಥ ಸಿಂಹಗಳ ಬೇಟೆಯಾಡುವುದೇ ನನ್ನ ಗುರಿ ಎಂದು ಐದನೇ ಫ್ಲೋರ್ ಬಳಿ ತುತ್ತ ತುದಿಗೆ ಕರೆದುಕೊಂಡು ಬರಬೇಕು ಚೋಟು ಎಂದು ಬಂದ್ಬಿಟ್ಟಿದ್ದ ಲಂಕಾಧಿಪತಿ. ಪಪ್ಪ ಎಂದು ಚೋಟು ಗುಳಿ ಕೆನ್ನೆ ಬಿಟ್ಟಾಗ, ಅಲ್ಲೇ ನಿಂತ್ಕೋ ವಿರಾಜ್, ಯಾವುದೇ ಕಾರಣಕ್ಕೂ ಅಲ್ಲಿಂದ ಒಂದು ಹೆಜ್ಜೆನೂ ಕದಲಿಸಬೇಡ, ನಿನ್ನ ಚೋಟುನ ತಳ್ಳಿಬಿಡ್ತೀನಿ ಎಂದು ಹೆದರಿಸಿದನು ರಾಮದೇವ್. ಹೇ, ನನ್ನ ಮಗನಿಗೇನಾದರೂ ಮಾಡಿದ್ಯೋ ಮಗನೇ, ಇಲ್ಲೇ ಕೊನೆ ಮಾಡಿಬಿಡ್ತೀನಿ ನಿನ್ನ ಎಂದು ವಿರಾಜ್ ದವಡೆ ಬಿಗಿ ಮಾಡುವಾಗ, ನೀನೇನು ಮಾಡಿದ್ರೋ ಏನೋ ಬಂತು, ಸತ್ತೋಗೋ ನಿನ್ನ ಮಗ ವಾಪಸ್ ಬರ್ತಾನ
ಎಂದು ನಗುವ ರಾಮದೇವ್ಗೆ,
ಇದೆಲ್ಲ ಯಾಕೋ ಮಾಡ್ತಿದ್ಯಾ
ಎಂದು ವಿರಾಜ್ ಕೇಳಲು,
ಆಗಿರೋ ಅವಮಾನಕ್ಕೆ ಸನ್ಮಾನ ಬೇಡವಾ? ನನ್ನ ಆಫೀಸಿಗೆ ಬಂದು ನನಗೆ ಬಾರಿಸಿದ್ಯಲ್ಲ, ಆ ಸೇಡು ಸಿಟ್ಟು ಸುಮ್ಮನೆನಾ
ಎಂದ ರಾಮದೇವ್.
ಅದಕ್ಕೆ ನನ್ನ ನಿನ್ನ ಮಧ್ಯೆ ಚೋಟುನ ಯಾಕೋ ಕರ್ಕೊಂಡು ಬರ್ತೀಯಾ ಪ್ರತಿ ಬಾರಿ ಎನ್ನಲು, ಯಾಕಂದರೆ ನಿನ್ನ ಜೀವ ಇವನೇ ಅಲ್ವಾ
ಎಂದು ನಕ್ಕನು. ಹಾಗೆ
ನಿನ್ನ ಮಗ ಬೇಕು ಅನ್ನೋದಾದರೆ ಎಲ್ಲಿದ್ಯೋ ಅಲ್ಲಿಂದಲೇ ಮಂಡಿ ಊರಿ ನನ್ನ ಕ್ಷಮೆ ಕೇಳು. ನೀನೊಬ್ಬ ಕೈಲಾಗದವನು ಅಂತ ಒಪ್ಕೋ, ಸೋತೆ ಅಂತ ಒಪ್ಕೋ, ನನ್ನ ಮಗನನ್ನು ಬಿಟ್ಟು ಬಿಡು ಅಂತ ಬೇಡ್ಕೋ, ಆಗ ನಿನ್ನ ಮಗ ನಿನ್ನ ಕೈ ಸೇರ್ತಾನೆ ಸೇಫಾಗಿ
ಎಂದು ರಾಮದೇವ್ ಹೇಳುವಾಗ, ನನ್ನ ಪಪ್ಪ ಬಾಡ ರಾವಣ್ ಲಂಕಾಧಿಪತಿ ಯಾವತ್ತೂ ಸೋಲಲ್ಲ ಎಂದು ಚೋಟು ಬೇರೆ ಜೋರು ಮಾಡಿದ್ದ. ರಾಮದೇವ್ಗೆ ಕೋಪ ಉಕ್ಕಿತು.
ಹೆಚ್ಚು ಮಾತಾಡಿದ್ರೆ ಬಾಯಲ್ಲಿರೋ ಹಲ್ಲುಗಳು ಉದುರೋ ಹಾಗೆ ಬಾರಿಸ್ಬೇಕಾಗತ್ತೆ
ಎಂದು ರಾಮದೇವ್ ಹೇಳುವಾಗ ಓಡೋಡಿ ಬರುವ ಸಿರಿ, ಚೋಟು
ಪ್ಲೀಸ್ ನನ್ನ ಮಗನನ್ನು ಬಿಟ್ಬಿಡಿ ಪ್ಲೀಸ್ ಎಂದು ಕೈ ಮುಗಿದು ಬೇಡ್ತಾಳೆ. ಬಂದ್ಯಾ ಬಾಬಾ, ಏನೇ ಹೇಳ, ನಿನ್ನ ಗಂಡ ಭಾರಿ ಪುಣ್ಯ ಮಾಡಿದಾನೆ. ಒಂದು ಮಗುವಿನ ತಾಯಿ ಆದರೂ ಅದೇನು ಗ್ಲಾಮರ್ ಮೇಂಟೈನ್ ಮಾಡಿದ್ಯೆ ಎಂದು ವಿರಾಜ್ನ ಕೇಳಿಸುವ ಮಾತಾಡುವಾಗ ವಿರಾಜ್ ಬಿ ಪಿ ಏರ್ತಿತ್ತು. ರಾಮ್ ಸರ್ ಪ್ಲೀಸ್ ನನ್ನ ಮಗನನ್ನು ಏನೂ ಮಾಡಬೇಡಿ ಎಂದು ಸಿರಿ ಕೈ ಮುಗಿಯೋದು ನೋಡಿ, ಮಾಡಬಾರ್ದಾ? ಮಾಡಲ್ಲ. ಮಾಡಬಾರ್ದು ಅಂದರೆ ನಿನ್ನ ಗಂಡನಿಗೆ ನನ್ನ ಶೂನ ಇಲ್ಲಿಂದ ಬಿಸಾಡ್ತೀನಿ, ಅದನ್ನು ತಲೆ ಮೇಲೆ ಇಟ್ಕೊಂಡು ಕ್ಷಮೆ ಕೇಳೋಕೆ ಹೇಳು ಎಂದ ನಗುತ್ತಾ. ಸಿರಿಗೆ ಕೋಪ ಬಂತು. ಶೂ ಯಾಕೆ ಸರ್, ನೀವೇ ಇಲ್ಲಿಗೆ ಬನ್ನಿ, ನಿಮ್ಮ ಕಾಲನ್ನೇ ತೆಗೆದು ಕೈಯಲ್ಲಿ ಕೊಡ್ತಾರೆ ಎಂದಳು. ಪರವಾಗಿಲ್ವೇ, ಪೌರುಷ ನಿನಗೂ ಇದೆ, ಆದರೆ ವರ್ಕ್ ಆಗಲ್ಲ ನಿನ್ನ ಮಗ ಎಂದು ಅವನನ್ನು ತಳ್ಳುವಂತೆ ಹೆದರಿಸಲು ನೋ ನೋ ರಾಮದೇವ್ ನೋ ಎಂದು ವಿರಾಜ್ ಹಲ್ ಕಚ್ಚಿದ. ಬಿಟ್ಟರೆ ಮುಗಿಸುವಷ್ಟು ಕೋಪ ಇದೆ ಅವನಿಗೆ. ಅದೇ ಚೋಟು ಇದ್ದಾನೆ ಅನ್ನೋದಕ್ಕೆ ತಾಳ್ಮೆಯಿಂದ ನಿಂತಿದ್ದಾನೆ. ಪ್ಲೀಸ್ ಬೇಡ ಸರ್, ಅವನನ್ನೇನು ಮಾಡಬೇಡಿ ಎಂದಳು ಸಿರಿ. ಆಯಿತು, ನಿನ್ನ ಗಂಡ ಸಾರಿ ಕೇಳಲ್ಲ, ಆಯಿತು, ಇನ್ನೊಂದು ಆಪ್ಷನ್ ಕೊಡ್ಲಾ ಎಂದ. ಹೇಳಿ ಎನ್ನುವಂತೆ ತಲೆ ಆಡಿಸಿದ್ಲು. ಒಂದು ರಾತ್ರಿ ನೀನು ನನ್ನ ಬೆಡ್ರೂಮ್ಗೆ ಬರ್ತೀಯ ಎಂದ. ಆ ಮಾತು ಮುಗಿಯುವ ಮುನ್ನವೇ ವಿರಾಜ್ ತನ್ನ ಬೂಟ್ಸ್ ತೆರೆದು ಎಸೆದಿದ್ದ. ಅವನು ಕೊಟ್ಟ ಏಟಿಗೆ ರಾಮದೇವ್ ಮೂಗಿಂದ ರಕ್ತ ಸುರ್ತಿತ್ತು. ನನ್ನ ಮಗ ನನ್ನ ಹೆಂಡತಿ ತಂಟೆಗೆ ಬಂದರೆ ಮುಟ್ ನೋಡ್ಕೊಳ್ಬೇಕು ಹಾಗೆ ಎಂದನು ರೋಷದಿ. ರಕ್ತ ನೋಡಿಕೊಂಡ ರಾಮದೇವ್, ನನ್ನ ಮೂಗಿನಿಂದ ರಕ್ತ ಬರೋ ಹಾಗೆ ಮಾಡ್ತಿದ್ಯಾ, ನಿನ್ನ ಮಗನನ್ನು ಹೇಗೆ ಉಳಿಸ್ಕೊಳ್ತೀಯ ನೋಡ್ತೀನಿ ಎಂದವನೇ ಚೋಟುನ ಐದನೇ ಫ್ಲೋರ್ನಿಂದ ತಳ್ಳಲು ಮುಂದಾದ. ಮುಂದೆ ಈಗ ಚೋಟುನ ಲಂಕಾಧಿಪತಿ ಅಲ್ಲ, ಮತ್ತೋರ್ವ ವ್ಯಕ್ತಿ ಕಾಪಾಡ್ತಾರೆ. ಅವರ ಎಂಟ್ರಿನೇ ಬಾಕಿ ಇದ್ದಿದ್ದು. ಯಾರು ಅಂತ ಗೆಸ್ ಮಾಡ್ತಾ ಇರಿ, ಬೇಗ ಸಿಗ್ತೀನಿ. ಕತೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೇಳ್ತಾ ಇರೋ ಪ್ರತಿಯೊಬ್ಬರಿಗೂ ತುಂಬ thanks. ಹಾಗೆ ಸೇರಬಹುದೇ ಸುಡುವ ಹೃದಯವನ ಕೂಡ ನೀವು ಜಾಸ್ತಿ ಪ್ರೋತ್ಸಾಹ ಕೊಡ್ತಾ ಇಲ್ಲ ಯಾಕೆ? ಅದು ಕೂಡ ಚೆನ್ನಾಗಿದೆ. ಇನ್ನು ನಿಮಗೆ ಥ್ರಿಲ್ ಮತ್ತು ಇಂಟ್ರೆಸ್ಟಿಂಗ್ ಆಗೂ ಇದೆ. ಎರಡು ಅಕ್ಕ ತಂಗಿ ಮತ್ತು ಇಬ್ಬರು ಹೀರೋಗಳ ಸ್ಟೋರಿ ವಿಭಿನ್ನವಾಗಿದೆ. ಒಂದ್ಸತಿ ಕೇಳಿಲ್ಲ ಅಂದರೆ ಕೇಳಿ. ಆಮೇಲೆ ಈ ಕತೆ ಮುಗೀತಾ ಬಂತು. ಇದರ ಸೀಸನ್ ಟೂನ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಅದಿನ್ನೂ ಕಂಪ್ಲೀಟ್ ಆಗಿಲ್ಲ ಲಿಪಿಯಲ್ಲಿ. ಕಂಪ್ಲೀಟ್ ಆದಮೇಲೆ ಇಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ಯಾವ ಕತೆನ ನೆಕ್ಸ್ಟ್ ಹಾಕೋದು ಅಂತ ಯೋಚನೆ ಮಾಡ್ತಿದ್ದೆ. ತಾಳಿ ಕಟ್ಟುವ ಶುಭ ವೇಳೆ ಹಾಕೋಣ ಅಂತ ಅನ್ನಿಸ್ತು. ಅಗ್ನಿ ಭಾರದ್ವಾಜ್ ಕೂಡ ಲಂಕಾಧಿಪತಿಯಷ್ಟೇ ಸೂಪರ್ ಡೈನಾಮಿಕ್ ಹೀರೋ. ನಿಮಗೆ ಖಂಡಿತವಾಗ್ಲೂ ಆ story hundred on one percent ಇಷ್ಟ ಆಗುತ್ತೆ. ಲಂಕಾಧಿಪತಿನ ಇಷ್ಟಪಟ್ಟವರು ಅಗ್ನಿ ಭಾರದ್ವಾಜ್ನ ಇಷ್ಟಪಟ್ಟೇ ಪಡ್ತಾರೆ. ಅದಕ್ಕೆ ನೆಕ್ಸ್ಟು ತಾಳಿ ಕಟ್ಟುವ ಶುಭ ವೇಳೆ ಹಾಕ್ತೀನಿ, ಆಯಿತಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.